ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. 80ರ ವಯಸ್ಸಿನಲ್ಲಿ ತಬಲ ನುಡಿಸುವ ಅಪ್ರತಿಮ ಕಲಾ ಸಾಮ್ರಾಟ್ ಕವಿತಾಳ ಶರಣ್ಕುಮಾರ್ ಹೂಗಾರ ಸುದೀರ್ಘ 60 ವರ್ಷದ ಅನುಭವ ನುಡಿಗಳು. ರಾಯಚೂರು ಜಿಲ್ಲೆಯ ಈಗಿನ ಸಿರವಾರ ತಾಲೂಕು ಕವಿತಾಳ ಪಟ್ಟಣದ ಶ್ರೀ ಶರಣ್ಕುಮಾರ್ ಹೂಗಾರ ಕವಿತಾಳ 80 ವಯಸ್ಸಿನ ಅಪ್ರತಿಮ ನಾಡು ಕಂಡ ಶ್ರೇಷ್ಠ ತಬಲವಾದಕರು ಹಾಗೂ ಕರ್ನಾಟಕ ರತ್ನ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಶಬಾಷ್ಗಿರಿ ಪಡೆದಿರುವ ರಾಯಚೂರಿನ ಶ್ರೇಷ್ಠ ಕಲಾವಿದರಾದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ, ರಾಯಚೂರು ಗೌಸ್ ಮಾಸ್ಟ್ರು, ಮಧುರಿ ಮರಿಸ್ವಾಮಿಯಂತಹ ಅಪರೂಪದ ಕಲಾವಿದರ ಜೊತೆಗೆ ತಬಲ ನುಡಿಸಿರುವ ಹಾಗೆ ನೂರಾರು ಪುರಾಣ ಪ್ರವಚನದ ವೇಳೆಯಲ್ಲಿ ಅತ್ಯುತ್ತಮ ತಬಲವಾದದಿಂದ ನೂರಾರು ಮಠಮಾನ್ಯ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದ ಜೊತೆ ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳಲ್ಲಿ ಪ್ರಸಿದ್ಧಿ ಕಲಾವಿದರಿಂದ ಮೆಚ್ಚುಗೆಗೆ ಪ್ರೀತಿಪಾತ್ರರಾಗಿರುವ ತಬಲವಾದಕ ಶ್ರೀ ಶರಣಕುಮಾರ್ ಹೂಗಾರರವರ 60 ವರ್ಷದ ಸುದೀರ್ಘ ಕಲಾರಂಗ ಜೀವನ ಪಯಣವನ್ನ ನಮ್ಮ PATIL NEWZ ALERT ಸುದ್ದಿ ಚಾನೆಲ್ ವಿಶೇಷ ಸುದ್ದಿ. ಹಾಗೆ ನಮ್ಮ ಚಾನೆಲ್ನ ಕಳಕಳಿ ಎಂದ್ರೆ ಜಿಲ್ಲೆಯ ಪ್ರತಿನಿಧಿಗಳು, ಸಂಘ ಸಂಸ್ಥೆ ಇನ್ನಿತರರು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರಗಳು ದಯಪಾಲಿಸಲಿ ಎಂಬುದು ಸಾವಿರಾರು ಅಭಿಮಾನಿಗಳ ಆಶೆ. ಅದು ಬೇಗನೆ ಭಗವಂತ ಕರುಣಿಸಲಿ.
ಆತ್ಮೀಯ PATIL NEWZ ALERT ಸುದ್ದಿವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇಂದು ನಾವು PATIL NEWS ವಿಶೇಷ ಅತಿಥಿಗಳಾಗಿ ನಮ್ಮ ಭಾಗದ ಹೆಸರಾಂತ ತಬಲವಾದಕರು ಮತ್ತು ಹಿರಿಯ ಕಲಾವಿದರಾಗಿರ್ತಕ್ಕಂಥ ಶ್ರೀ ಶರಣಕುಮಾರ್ ಕವಿತಾಳ್ ಹೂಗಾರ್ ಅವರನ್ನು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ, ಆತ್ಮೀಯರೇ, ಸುಮಾರು 60 ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದರಾಗಿ ಈ ಭಾಗದಲ್ಲಿ ಜನಮನವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿ ಆಗಮಿಸಿದ್ದು ನಮ್ಮ ಒಂದು ಚಾನಲಿಗೆ ತುಂಬ ಸಂತೋಷದ ವಿಷಯ. ಸುಮಾರು 60 ವರ್ಷಗಳ ಕಾಲ ತಬಲವನ್ನು ಮತ್ತು ಅನೇಕ ನೃತ್ಯ ಇನ್ನಿತರ ಕಾರ್ಯಕ್ರಮದಲ್ಲಿ ಹೆಸರಾಂತ ನಾಡಿನ ಶ್ರೇಷ್ಠ ಕಲಾವಿದರು ಶ್ರೀ ಶರಣಕುಮಾರ್ ಅವರು ಇವತ್ತು ನಮ್ಮ ಒಂದು ಸ್ಟುಡಿಯೋದಲ್ಲಿ ಆಗಮಿಸಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಈ ಒಂದು ಅನುಭವದ ನುಡಿಗಳನ್ನು ಮುಂದಿನ ಕಾರ್ಯಕ್ರಮಕ್ಕಾಗಿ ನಮ್ಮ ಗ್ರಾಮದ ಹಿರಿಯ ಶಿಕ್ಷಕ ಇರ್ತಕ್ಕಂಥ ಮಂಜುನಾಥ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
PATIL NEWS ಹಾಲಾಪುರ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಈ ಒಂದು ಎಪಿಸೋಡನ್ನು ವಿಶೇಷ ಅತಿಥಿಯಾಗಿ ಈ ನಾಡು ಕಂಡ ಅಪರೂಪದ ಶ್ರೇಷ್ಠ ತಬಲವಾದಕರು, ಸಂಗೀತ ನಿರ್ದೇಶಕರು ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಪ್ರಶಂಸೆಗೆ ಪಾತ್ರರಾಗಿರ್ತಕ್ಕಂಥ ಈ ಭಾಗದ ಕವಿತಾಳದ ಶ್ರೇಷ್ಠ ತಬಲಾ ಮಾಂತ್ರಿಕನೆಂದೇ ಹೆಸರು ಪಡೆದಿರ್ತಕ್ಕಂಥ ಶರಣಕುಮಾರ್ ಕವಿತಾಳ್ ಅವರ ಒಂದು ವಿಶೇಷ ಸಂದರ್ಶನದ ವರದಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಇವತ್ತು ಈ ಒಂದು ಸಂದರ್ಶನದ ಸಮಯದಲ್ಲಿ ಆಕಸ್ಮಿಕವಾಗಿ ನಮ್ಮೊಂದಿಗೆ ಜೊತೆಯಾಗಿರುವಂಥ ಆತ್ಮೀಯ ಹಿರಿಯರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಕರಿಯಪ್ಪಣ್ಣನವರನ್ನು ಕೂಡ ಈ ಒಂದು ಸಂದರ್ಶನ ಸಮಯಕ್ಕೆ ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ಚಾನಲಿನ ಒಂದು ನಿರ್ಮಾಪಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸಿದ್ಧಾರ್ಥ ಪೊಲೀಸ್ ಪಾಟೀಲ್ರವನ್ನು ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ. ಈ ಸಂದರ್ಶನದ ಸಮಯದಲ್ಲಿ ನಮ್ಮೊಂದಿಗೆ ಉಪಸ್ಥಿತರುವಂಥ ಇನ್ನೋರ್ವ ನನ್ನ ಆತ್ಮೀಯ ಸ್ನೇಹಿತರು, ಶಿಕ್ಷಕರಾಗಿರ್ತಕ್ಕಂಥ ರೇಣುಕರಾಜ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ಶರಣಕುಮಾರ್ ಸರ್ ಅವರೇ, ತಮಗೆ ಆತ್ಮೀಯವಾಗಿ ಮತ್ತೊಮ್ಮೆ ನಾನು ಸ್ವಾಗತ ಕೋರ್ತಾ, ಇವತ್ತು ನಮಗೆ ಭಾಳಷ್ಟು ಖುಷಿ ಅನಿಸ್ತದೆ. ಇದು ಈ ಚಾನಲ್ ನಮ್ಮ ಹಾಲಾಪುರಿಂದ ಯೂಟ್ಯೂಬ್ ಚಾನಲ್. ವಿಶೇಷವಾಗಿ ಹಾಲಾಪುರ ಅಂತಂದರೆ ಇಡೀ ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಗ್ರಾಮ. ಪುಟ್ಟ ಗ್ರಾಮ ಆದರೂ ಕೂಡ ಇಡೀ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಹೆಸರು ಮಾಡಿರುವಂಥ ಒಂದು ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈ ನಾಡಿನಲ್ಲಿ ಅಪರೂಪದೊಬ್ಬ ಕಲಾವಿದ ಈ ಭಾಗದಲ್ಲಿ ರಾಮರಾವ್ ದೇಸಾಯಿ ಅವರು ಅಮರೇಶ್ವರ ನಾಟ್ಯ ಸಂಘವನ್ನು ಕಟ್ಟೋದ್ರ ಮುಖಾಂತರ ಗೌಡ್ರ ಗದ್ದಲ ನಾಟಕವನ್ನು ಮೊಟ್ಟ ಮೊದಲು ಹಸ್ತಪ್ರತಿಯನ್ನು ಪ್ರಯೋಗಕ್ಕಿಳಿಸಿ ಈ ಭಾಗದಲ್ಲಿ ಭಾಳ ದೊಡ್ಡ ಹೆಸರು ಮಾಡಿ ಹುಬ್ಬಳ್ಳಿ ಮತ್ತು ಧಾರವಾಡದಂಥ ಮಹಾನಗರಗಳಲ್ಲಿ ಭಾಳಷ್ಟು ವಿಶೇಷವಾಗಿ ಸುಮಾರು ಸಾವಿರಾರು ಪ್ರಯೋಗಗಳನ್ನು ಮಾಡೋದ್ರ ಮುಖಾಂತರ ಎಲ್ಲರ ಒಂದು ಜನಮೆಚ್ಚುಗೆ ಪಾತ್ರರಾಗಿರ್ತಕ್ಕಂಥ ದೊಡ್ಡ ಊರು, ದೊಡ್ಡ ಕಲಾವಿದರ ಊರು ಅಂದರೆ ನಮ್ಮ ಹಾಲಾಪುರ ಗ್ರಾಮ. ಈ ಒಂದು ಗ್ರಾಮದಲ್ಲಿ ನಾವು ವಿಶೇಷವಾಗಿ ಇಂಥ ಒಂದು ಸಂದರ್ಶನದ ವರದಿಗಳನ್ನು ಮಾಡ್ತೇವೆ ಅನ್ನುವಂಥದ್ದು ಕೂಡ ಭಾಳಷ್ಟು ನಮಗೆ ಸಂತಸ ತಂದಿದೆ. ಇವತ್ತಿನ ನಿಮ್ಮ ಪರಿಚಯವನ್ನು ನಾವು ಕೇಳುವಂಥ ಪ್ರಯತ್ನ ಮಾಡ್ತೀನಿ. ಸರ್, ತಮ್ಮ ಹೆಸರು, ತಮ್ಮ ಊರು, ತಂದೆ ತಾಯಿಯವ್ರ ಬಗ್ಗೆ ಒಂದಿಷ್ಟು ಪರಿಚಯ ಮಾಡಿಕೊಡಿ.
ಆಯ್ತು. ನನ್ನ ಹೆಸರು ಶರಣಕುಮಾರ ಹೂಗಾರ, ತಬಲಾ ಮಾಸ್ಟರ್. ಆಮೇಲೆ ನಮ್ಮ ತಾಯಿ ಹೆಸರು ಅಂಪಮ್ಮ, ತಂದೆ ಹೆಸರು ನರಸಣ್ಣ ಹೂಗಾರ್, ತಬಲಾ ಮಾಸ್ಟರು. ಮತ್ತು ಇನ್ನು ನಮ್ಮ ಅಣ್ಣ ತಮ್ಮಂದಿರು ಬಸವರಾಜಪ್ಪ, ಆಮೇಲೆ ವೀರಭದ್ರಪ್ಪ ಮಾಸ್ಟ್ರು, ಪಂಪಾಪತಿಯವರು, ಉಮೇಶ್, ಇವರು ಕೂಡ ನನ್ನ ಅಣ್ಣ ತಮ್ಮಂದಿರು. ಆದರೂ ಸಹಿತ ನಾವು ಎಲ್ಲರೂ ಕಲಾವಿದರಾಗೇ ಇದ್ದೀವಿ. ಯಾರು ನಮ್ಮ ಪಂಪಾಪತಿಯವರು ಹಾಡೋದಷ್ಟೇ, ಆಮೇಲೆ ತಬಲಾ ಬಾರಿಸೋದು. ನಮ್ಮ ಜಿ ವೀರಭದ್ರಪ್ಪನವರು ಅಷ್ಟೇ ಇಲ್ಲ, ಅವರು ಹಿಂದಿ ಪಂಡಿತರು. ಆದರೂ ಸಹಿತ ನಾಟಕದ ಹವ್ಯಾಸ ಇತ್ತು. ಅವರು ನಾಟಕದಲ್ಲಿ ಮದುಮಗಳ ನಾಟಕದಲ್ಲಿ ಶ್ರೀಪತಿ ಪಾತ್ರ ಮಾಡಿದ್ದರು. ಆದರೆ ನಮ್ಮ ಮನೆತನವೇ ಈ ರಂಗ ಪ್ರವೇಶದಲ್ಲಿ ಇದ್ದಾರೆ. ಆದರೂ ಸಹಿತ ನಮ್ಮ ತಂದೆಯವರು ಗುಡುಗುಂಟಿ ಸಂಸ್ಥಾನದಲ್ಲಿ ತಬಲಾ ಮಾಸ್ತರಾಗಿದ್ದರು. ಆ ಸಂಸ್ಥಾನದಲ್ಲಿ ಒಳ್ಳೆಯ ವಿದ್ಯಾವಂತರು ಕರೆಸಿದ್ರು ದೊರೆಗಳು.
ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಮನೆಯಲ್ಲಿ ಒಳ್ಳೆಯ ವಿದ್ಯಾವಂತರಾಗಿ, ಶಿಕ್ಷಕರಾಗಿ ಒಳ್ಳೆಯ ಒಂದು ಸಾಮಾಜಿಕ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂಥವ್ರು ನೀವು. ಹಾಗೇನೆ ಕೂಡ ಒಂದು ಕಲಾಕ್ಷೇತ್ರದಲ್ಲಿ ಕೂಡ ಹಿರಿಯರಿಂದ, ತಾತನ ತಲೆಯಿಂದನೂ ಕೂಡ, ತಂದೆ ತಾಯಿ ತಲೆಯಿಂದ ಇಲ್ಲಿವರೆಗೆ ನಿಮಗೆ ಆ ಒಂದು ಒಂದು ನೆರಳು, ಆ ಒಂದು ಸಂಸ್ಕಾರ ನಿಮಗೆ ಸಿಕ್ಕಿರೋದ್ರಿಂದ ಇವತ್ತು ಈ ನಾಡು ಕಂಡ ಅಪರೂಪದ ಶ್ರೇಷ್ಠ ತಬಲಾ ವಾದಕರು ಇವತ್ತು ನೀವಾಗಿದ್ದೀರಿ. ಇನ್ನೊಂದು, ಈ ಒಂದು ನಿಮ್ಮ ಈ ತಬಲಾ ವಾದನ ಮಾಡ್ಬೇಕಂತೇಳಿ ಬಾಲ್ಯದಲ್ಲಿ ನಿಮಗೆ ಉತ್ತೇಜನ ಕೊಟ್ಟಿರುವಂಥದ್ದು, ನಿಮಗೆ ಪ್ರೇರೇಪಣೆ ಆಗಿರುವಂಥ ಒಂದು ವಾತಾವರಣವನ್ನು ನಮ್ಮ ಜೊತೆ ಹಂಚಿಕೊಳ್ಳಿ.
ನಮ್ಮ ತಂದೆಯವರು ಒಳ್ಳೆ ತಬಲಾ ಮಾಸ್ಟ್ರು. ಆದರೂ ಸಹಿತ ಅವ್ರು ಏನು ಮಾಡಿದರು, ನನ್ನ ಹತ್ರ ಆದರೂ ಹಂಚ್ಕೊಂಡು ಕಲಿಯಂಗಿಲ್ಲ ಅಂತೇಳಿ ಮಲ್ಕಾಪುರದ ಗುರುಪಾದಯ್ಯ ಸ್ವಾಮಿಗಳು ಅಂತೇಳಿ ಒಳ್ಳೆ ತಬಲಾ ಆರ್ಟಿಸ್ಟು, ಅವ್ರ ಹತ್ರ ನನ್ನ ಕಲಿಯಕ್ಕೆ ಬಿಟ್ಟರು. ನಾನು ಅವ್ರಿಗೆ ಸೇವೆ ಮಾಡಿ ಕೈ ಕಾಲು ಒತ್ತಿ ಎಲ್ಲ ಇದು ಮಾಡಿ ಸೇವೆ ಮಾಡಿ ಕಲ್ತಿದ್ದೀನಿ.
ಗುರುವಿನ ಸೇವೆಯನ್ನು ಮಾಡಿದಾಗ ಮಾತ್ರ ಒಂದು ಶಿಷ್ಯನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿದ್ಯೆ ಪ್ರಾಪ್ತಿಯಾಗುವಂಥದ್ದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅನ್ನುವ ಹಾಗೆ ಗುರುಪಾದಯ್ಯನವರು ನಿಮಗೆ ತಬಲಾ ವಾದನ ಗುರುಗಳಾಗಿದ್ದರು ಅನ್ನುವಂಥದ್ದು.
ಆಮೇಲೆ ಅವ್ರು ಏನು ಮಾಡ್ತಿದ್ರು, ಅವರು ಸೇವೆ ಮಾಡೋದ್ರೊಳಗಾಗಿ ನನಗೆ ಸಣ್ಣ ತಗ ಹೇಳು, ಈ ತಬಲಾ ಡಗ್ಗ ಇಟ್ಕೋ, ಹಿಂಗೆ ಬಾರಿಸು ಹಿಂಗೆ ಬಾರಿಸು ಅಂತ ಮಕ್ಕಂಡಲ್ಲಿ ಹೇಳ್ತಿದ್ರು. ಆಮೇಲೆ ಸರ್ ನೀವು ಮಲ್ಕಂಡಲ್ಲಿ ಹೇಳಿದ್ರೆ ನನಗೆ ಗೊತ್ತಾಗಲ್ಲ, ಸ್ವಲ್ಪ ಕೈ ಹಾಕಿ ಹೇಳ್ರಿ ಅಂತ ಅಂದ್ಕೊಳ್ಳಿ. ಆವಾಗ ತಬಲಾ ಡಗ್ಗ ಮುಂದಿಟ್ಕೊಂಡು ಹಾಂ ನಾಧೀ ದಿನ್ನ ನಾಧೀ ದಿನ್ನ ನಾತಿ ತಿನ್ನ ನನಧೀ ದಿನ್ನ, ಇದು ಯಾವ ತಾಳ ಗೊತ್ತೇ? ತ್ರಿತಾಳ, 16 ಮಾತ್ರೆಗಳು ಬರ್ತಾವೆ ಅಂತ ಇದನ್ನು ಬಾರಿಸು ಅಂತೇಳಿ ಅವರು ತಬಲಾ ಡಗ್ಗ ನಾನು ಮುಂದಿಟ್ಟು ಮಲ್ಕೊಂಡ್ಬಿಡ್ತಿದ್ರು. ಅವರು ನಿದ್ದೆ ಎತ್ತಿರ ಸಹಿತ ನಾನು ತಬಲಾ ಬಾರಿಸೋದು ಬಿಡ್ತಿದ್ದಿಲ್ಲ.
ಒಟ್ಟಾರೆ ಗುರು ಪ್ರೇರಣೆಯಿಂದ ಇವತ್ತು ಇಂಥ ಒಂದು ದೊಡ್ಡ ವಿದ್ಯೆ ಇವತ್ತು ನಿಮಗೆ ಪ್ರಾಪ್ತಿಯಾಗಿರುವಂಥದ್ದು. ಒಂದು ಪ್ರಶ್ನೆ ಏನಂತಂದರೆ, ಈ ಮೊದಲು ನೀವು ತಬಲವನ್ನು ಚೆನ್ನಾಗಿ ನುಡಿಸಿದಾದ ಮೇಲೆ ನಿಮಗೆ ಮೊಟ್ಟ ಮೊದಲು ಪ್ರದರ್ಶನ ಯಾವುದೇ, ಮೊಟ್ಟ ಮೊದಲು ಯಾವ ವೇದಿಕೆ ಮೇಲೆ ನೀವು ತಬಲವನ್ನು ನುಡಿಸಿದ್ದೀರಿ?
ನಾನು ಪ್ರಪ್ರಥಮವಾಗಿ ನಮ್ಮ ಕಾಮ್ಟ್ರ ಮನೆಯಲ್ಲಿ ದೇವಿ ಪುರಾಣ ಪ್ರಾರಂಭವಾಗಿತ್ತು. ಎಲ್ಲಿ? ಕವಿತಾದಲ್ಲಿ. ಆ ದೇವಿ ಪುರಾಣದಲ್ಲಿ ನಮ್ಮ ಮಹಾಂತಯ್ಯ ಸ್ವಾಮಿಗಳು ಅಂತೇಳಿ ನಮ್ಮ ಗಿರಿಜಾಪತಿಯವ್ರ ತಂದೆಯವರು, ಅವರು ಒಳ್ಳೆ ನಾಟಕ ಬಾರಿಸಲಿಕ್ಕೆ ಹೆಚ್ಚಿದ್ರು ಅವರು. ಆಮೇಲೆ ನಮ್ಮ ತಂದೆಗೆ ಖುಷಿ ಆಯಿತು, ಇವನು ಒಳ್ಳೆಯ ತಬಲಿಸ್ಟ್ ಆಗ್ತಾನ, ಅಮೀಶ್ವರ ನಾಟಕಗಳಿಗೆ ಬಾರಿಸ್ಲಿಕ್ಕೆ ಭಾಳ ರೆಡಿ ಇದ್ದಾನೆ ಅಂತೇಳಿ ಹೇಳಿ ನನಗೆ ಅಮೀಶ್ವರ ನಾಟಕ ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದರು.
ಅಲ್ಲಿಂದ ಮತ್ತೆ ಬೇರೆ ಬೇರೆ ಹಳ್ಳಿಗಳು ಯಾವ್ಯಾವ ನಿಮಗೆ ಅತಿ ಇಷ್ಟ ಆಗಿರ್ತಕ್ಕಂಥ ಹಳ್ಳಿಗಳಲ್ಲಿ ತಬಲ ನುಡಿಸಿದ್ದು ಉದಾಹರಣೆ ನಿಮಗೆ?
ನಮ್ಮ ಹಳ್ಳಿಗಳು ಅಂದ್ರೆ ನೋಡ್ರಿ, ಕವಿತಾಳ, ಆಮೇಲೆ ಸಿರಿವಾರ, ಮತ್ತು ಮಾಡ್ಗೇರಿ, ಹರಿವಿ, ಆಮೇಲೆ ಲಿಂಗಸೂರು ತಾಲೂಕಿನಲ್ಲಿ ಭಾಳ ನನಗೆ. ಲಿಂಗಸೂರು ತಾಲೂಕಿನಲ್ಲಿ ಒಂದು ಊರು ಸಹಿತ ಬಿಟ್ಟಿಲ್ಲ ನಾವು. ಎಲ್ಲ ಊಸು, ಎಲ್ಲ ಹಳ್ಳಿಗೂ, ಎರಡೋಣಿ, ಹೊನ್ನಳ್ಳಿ, ಭೂಪುರ, ಅಮರೇಶ್ವರ ಜಾತ್ರೆಗಂತೂ ಪ್ರತಿ ಜಾತ್ರೆಗೆ ಇರ್ತಿದ್ದೆ.
ಒಟ್ಟಾರೆ ಈ ನಾಡನ್ನು ನೀವು ಸುತ್ತಿ ಹಾಕಿದ್ದೀರಿ.
ಹ್ಞೂ ರೀ.
ಬಟ್ ಇಂಥದೇ ಊರುಗಳಲ್ಲಿ ನೀವು ಮಾಡಿರಿ ಅಂತ ಹೇಳಿದ್ರೆ ನಮ್ಗೆ ಕೇಳೋಕೆ ಭಾಳ ಕಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲ ಊರುಗಳನ್ನು ನೋಡಿರೋರು ನೀವೆಲ್ಲ. ಹೀಗಾಗಿ ಎಲ್ಲ ಹಳ್ಳಿಗಳಲ್ಲಿ ಅಮೇಚೂರ್ ಒಂದು ನಾಟಕಗಳಿಗೆ ನೀವು ತಬಲವನ್ನು ನುಡಿಸಿದ್ದೀರಿ. ಅದೇ ರೀತಿಯಾಗಿ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಆಗಿನ ಕಾಲದಲ್ಲಿ ನಾಟಕಗಳು ಅಂದರೆ ಭಾಳಷ್ಟು ಸದಭಿರುಚಿಯನ್ನು ಹೊಂದಿರತಕ್ಕಂಥ ನಾಟಕಗಳು, ಕೌಟುಂಬಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ನಾಟಕಗಳು ಹಿಂದಕ್ಕೆಲ್ಲ ಭಾಳಷ್ಟು ಪ್ರಸಿದ್ಧಿಯನ್ನು ಪಡೆದಂಥವುಗಳು. ಬಿ.ವಿ. ಈಶನ್ ನಾಟಕಗಳಾಗಿರ್ಬೋದು, ಎಚ್.ಎನ್. ಹೂಗಾರ್ ನಾಟಕಗಳಾಗಿರ್ಬೋದು, ಆಮೇಲೆ ಜೋಶಿಯವರ ನಾಟಕಗಳಾಗಿರ್ಬೋದು, ಇವೆಲ್ಲವುಗಳು ಕೂಡ ನಾವೆಲ್ಲ ಓದಿದ್ದೀವಿ. ಆದರೆ ನೀವು ಆ ಒಂದು ನಾಟಕಗಳ ಪ್ರದರ್ಶನ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಒಳ್ಳೆ ತಯಾರಿಯಾಗಿರ್ತಕ್ಕಂಥ ಪೇಟಿ ಮಾಸ್ಟ್ರುಗಳು, ಒಳ್ಳೊಳ್ಳೆ ಒಂದೊಂದು ಮೂಲೆ ಒಬ್ಬೊಬ್ಬ ಘಟಾನುಘಟಿ ಪೇಟಿ ಮಾಸ್ಟರ್ ಇರ್ತಿದ್ರು. ಅವಾಗ ನಿಮ್ಮ ಜೊತೆ ಯಾರ್ಯಾರು ಒಂದು ಇದರೊಳಗೆ ಅವರ ಸಾರಥ್ಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ತಬಲ ನುಡಿಸಿದ್ದೆ?
ಪ್ರಪ್ರಥಮವಾಗಿ ಹೇಳಬೇಕಂದ್ರೆ ಆಲಾಪುರ ಕೃಷ್ಣಮೂರ್ತಿಯವ್ರ ಹತ್ರ ಕೃಷ್ಣಮೂರ್ತಿಯವರೇ ಹಾರ್ಮೋನಿಯಂ ಬಾರಿಸ್ಬೇಕು, ನಾವು ತಬಲ ಬಾರಿಸ್ಬೇಕು. ಒಳ್ಳೆ ಬಾಂಬೆಲಿಂದ ಬಂದು ಅವ್ರ ಕೈ ಹೆಂಗಂದ್ರೆ ಭಾರಿ ಚಂದ. ಅವ್ರು ಬಾರಿಸೋದು ನೋಡಿ ನನಗೂ ತಬಲ ಬಾರ್ಸೋಕೆ ಹುರುಪು ಬರೋದು. ಹೆಚ್ಚಾಗಿ ನನಗೆ ಮೊದಲನೇ ಸಾಹಿತ್ಯ ಕೊಟ್ಟವರು ಆಲಾಪುರ ಕೃಷ್ಣಮೂರ್ತಿಯವರು ಏನ್ರಿ. ಆಮೇಲೆ ಈ ಮದಿರಿ ಮರಿಸ್ವಾಮಿ, ಸಿರಿಗೇರಿ ನಾಗನಗೌಡ, ಗೋನಾಳ್ ಬಸವರಾಜಪ್ಪ, ಆಮೇಲೆ ಗೋನಾಳ್ ಬಸವರಾಜಪ್ಪ ಆದಮೇಲೆ ಗೌಸ್ ಮಾಸ್ಟ್ರು, ಸಿರಿಗೇರಿ ನಾಗನಗೌಡ, ಮರಿಸ್ವಾಮಿ ಮದ್ರಿ, ಹಲವಾರು ದೊಡ್ಡ ದೊಡ್ಡ ಮಾಸ್ಟರ್ಗಳ ಜೊತೆ ನಾನು ಸಾಥ್ ಮಾಡಿದ್ದೀನಿ.
ಗೌಸ್ ಮಾಸ್ಟರ್. ಹೌದು, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಒಳ್ಳೊಳ್ಳೆ ಪೇಟಿ ಮಾಸ್ಟರ್ಗಳು, ಒಳ್ಳೊಳ್ಳೆ ಕೀಬೋರ್ಡು ನುಡಿಸೋರ ಕೈಯಲ್ಲಿ ಕೂಡ ನೀವು ಅದ್ಭುತವಾಗಿ ತಬಲ ನುಡಿಸಿದ್ದೀರಿ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿದೆ. ಹೀಗಾಗಿ ನಿಮ್ಮ ಒಂದು ಈ ಪ್ರದರ್ಶನ ಭಾಳಷ್ಟು ನಮಗೆ ಖುಷಿ ತರುವಂಥದ್ದು. ಹಾಗೆಯೇ ಕೂಡ ನೀವು ಯಾವ್ಯಾವ ನಾಟಕ ಕಂಪನಿಗಳಲ್ಲಿ ಈ ಒಂದು ತಬಲವನ್ನು ನುಡಿಸುವಂಥ ಪ್ರಯತ್ನ ಮಾಡಿರಿ?
ನಾನು ಮೊದಲನೇದಾಗಿ ಆಲಾಪುರ ರಾಮರಾವ್ ದೇಸಾಯಿ ಅವ್ರ ಕಂಪನಿಯಲ್ಲಿ ನಾನು ಸರ್ವಿಸ್ ಮಾಡ್ತಾಯಿದ್ದೆ, ಅಮರೇಶ್ವರ ನಾಟ್ಯ ಸಂಘ.
ಅಮರೇಶ್ವರ ನಾಟ್ಯ ಸಂಘ, ಹಾಂ,
ಆಮೇಲೆ ನನ್ನ ಸ್ನೇಹಿತ CD Mallikarjuna Gowda Bagalwad ಅವರು ಅಮರೇಶ್ವರ ನಾಟಕ ಸಂಘ, ಮತ್ತು ಇನ್ನೊಂದು ಬೈಲಹೊಂಗಲ್ ನರಸಣ್ಣ ಅವರು ಅಮರೇಶ್ವರ ನಾಟ್ಯ ಸಂಘ, ಗೌಡ್ರಗದ್ಲ ನಾಟಕ.
ಬಾಗಿಲು
ಆಮೇಲೆ ಹಲವಾರು ಮಂದಿ ಗೌಡ್ರಗದ್ಲ ನಾಟಕದಲ್ಲಿ ಪ್ರಪ್ರಥಮವಾಗಿ ನಾನೇ ತಬಲ ಬಾರಿಸ್ತವ.
ಫಸ್ಟ್ ಕ್ಯಾಂಪ್ ಅಮರೇಶ್ವರದಲ್ಲಿ.
ಫಸ್ಟ್ ಕ್ಯಾಂಪು ಅಮರೇಶ್ವರ ಜಾತ್ರೆಯಲ್ಲಿ.
ಹೀಗೆ ನಿಮಗೆ ಬೇರೆ ಬೇರೆ ರಾಮರಾವ್ ದೇಸಾಯಿ ಕಂಪನಿ ನಂತರದಲ್ಲಿ ಬೇರೆ ಯಾವ್ಯಾವ ಕಂಪನಿಗಳಲ್ಲಿ ನೀವು ನುಡಿಸಿರಿ?
ಓಂಕಾರೇಶ್ವರ ನಾಟಕ ಸಂಘ ರಾಣಿಬೆನ್ನೂರು ಕಂಪನಿ, ಚಲನಚಿತ್ರ ನಟ ಬಿ ಓಬಳೇಶ್ವರ್, ಆಮೇಲೆ ಯಲುವಳ ಸೀತಯ್ಯನವರು ಪಾತ್ರ ಮಾಡ್ತಿದ್ರು ಏನ್ರಿ, ಡಿ ದುರ್ಗಾದಾಸ್, ಇಂತಿಂಥ ನಟರು ಸಹಿತ ಇದ್ದಂಥ ಕಂಪ್ನಿ, ವಾಸಪ್ಪ ಅಂತ ಗವಾಯಿ, ಸುರೇಶ್ ಬಾಬು ಕುಟ್ಟಿ ಅಂತೇಳಿ ಇಂತಿಂಥವ್ರು ನಾಟಕದಲ್ಲಿ ಇದ್ದರು. ಆದ್ರೆ ಸಹಿತ ಆ ಎಲ್ಲ ಜಮ್ಮಂದಿನಿ ಸಿದ್ದರಾಮ ಗವಾಯಿಗಳು ಆ ನಾಟಕಕ್ಕೆ ಚಾಲ ಹಾಕಕ್ಕೆ ಬಂದರು. ಅವ್ರು ಏನು ಮಾಡಿದ್ರು, ನನ್ನ ನೋಡಿದರು. ಅವರು ನಮ್ಮ ಕಾಕ ಅವರು, ಕಕ್ಕನವರು, ಇಲ್ಲಿ ಅವರು ಮಾಲಕನ ಕರೆದು ಹೇಳಿದರು, ಕವಿತಾ ಶರಣಕುಮಾರ್ ಆದರೆ ಈ ಕಲಬುರಗಿ ಶರಣಬಸವೇಶ್ವರ ನಾಟಕಕ್ಕೆ ಉತ್ತಮ ತಬಲ ಬಾರಿಸ್ತಾನೆ, ವಚನ ಸಾಹಿತ್ಯ ಇರ್ತದೆ, ಅದಕ್ಕೆ ಶರಣಕುಮಾರ ತಬಲ ಕೂಡಿಸ್ರಂತೇಳಿ ನನ್ನ ನೇಮಕ ಮಾಡಿಬಿಟ್ರು. ಓಂಕಾರೇಶ್ವರ ನಾಟಕ ಸಂಘ, ರಾಣೆಬೆನ್ನೂರು ಕಂಪ್ನಿ, ಎಲ್ಲಿ ಗುಲ್ಬರ್ಗದಲ್ಲಿ. ಗುಲ್ಬರ್ಗದಿಂದ ಸ್ಟಾರ್ಟಾಗಿ ಒಂದು ಎಷ್ಟು ನಾಟಕ ಅಂತಂದ್ರೆ 360 ಪ್ರಯೋಗ ಕಲಬುರಗಿ ಶರಣಬಸವೇಶ್ವರ ನಾಟಕ ತಬಲ ಬಾರಿಸಿದ್ವಿ. ಏನ್ರಿ
ಅಂದರೆ ನೀವು ಈಗ ನಾಟಕ, ಸಾಮಾಜಿಕ ನಾಟಕಗಳ ಜೊತೆ ಜೊತೆಗೆ ಇವತ್ತು ಪೌರಾಣಿಕ ನಾಟಕಗಳಲ್ಲಿ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಕಲೆಯನ್ನು, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಒಂದು ಪ್ರತಿಭೆಯನ್ನು ನೀವು ತೋರಿಸಿದ್ದೀರಿ. ಹಾಗೆಯೇ ಕೂಡ ಈಗ ನಾವು ಈಗ ಪೌರಾಣಿಕ ನಾಟಕದ ನಂತರ ಈಗ ನಾವು ಸುಗಮ ಸಂಗೀತ ಕಾರ್ಯಕ್ರಮಗಳನ್ನು ನಾವು ನೋಡ್ತೀವಿ. ಈಗ ಸುಗಮ ಸಂಗೀತ ಪಂಡಿತ್ ಜಂಬಲ್ದಿನ್ನಿ ಅವ್ರದ್ದು ಸುದ್ದಿ ಹೇಳಿದ್ರಿ ನಿಮ್ಮ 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 ಸಂಬಂಧಿ ಅಂತೇಳಿ. ಹೀಗಾಗಿ ನೀವು ಈ ನಾಡಿನಲ್ಲಿ ಶ್ರೇಷ್ಠ ಸುಗಮ ಸಂಗೀತಗಾರರನ್ನು ನಾವು ನೋಡಿದ್ದೀವಿ. ಯಾವ್ಯಾವ ಸಂಗೀತಗಾರ, ಸುಗಮ ಸಂಗೀತಗಾರ ಜೋಡಿ ನೀವು ಕೂಡ ತಬಲಾವನ್ನು ನುಡಿಸಿದ್ರಿ?
ಸುಗಮ ಸಂಗೀತಗಾರ ಅಂತ ಹೇಳ್ಬೇಕಂದ್ರೆ ಗೋನ್ವಾರು ಬಸವರಾಜಪ್ಪ ಅಂತೇಳಿ, ಆಮೇಲೆ ಸಿದ್ದರಾಮ ಜಮದಿಲ್ಲಿ, ಪುಟ್ಟಿ ಸುರೇಶ್ ಬಾಬು, ಮೌನೇಶ್ ಗವಾಯಿಗಳು, ಇಂತಿಂಥ ಉತ್ತಮ ಗವಾಯಿಗಳ ಜೊತೆ ನಾನು ತಬಲ ಸಾಥ್ ಮಾಡಿದ್ದೇನೆ.
ಜೊತೆಗೆ ಹಲವಾರು ಪುರಾಣ ವೇದಿಕೆಗಳಲ್ಲಿ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ತಬಲಾವನ್ನು ತಾವು ನುಡಿಸಿದ್ದೀರಿ. ಈ ನಮ್ಮ ಭಾಗದೊಳಗೆ ವಿಶೇಷವಾಗಿ ನಮ್ಮ ಜಂಗಮರಳ್ಳಿ ತಾತನವರ ಜಾತ್ರೆ ನಿಮಿತ್ತವಾಗಿ ನಡೆಯುವಂಥ ಶರಣದರ್ಶನ ಪ್ರವಚನ ಕಾರ್ಯಕ್ರಮದಲ್ಲಿ ಕೂಡ ತಾವು ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಿನ್ನೆ ತಾನೇ ನೀವು ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಜ್ಞೆ ಮಾಡಿದ್ರಿ. ಏನಂತಂದರೆ, ನನ್ನ ಉಸಿರು ಕೊನೆಯ ಉಸಿರುವರೆಗೂ ನಾನು ಈ ಒಂದು ಶರಣ ಪ್ರವಚನ ಕಾರ್ಯಕ್ರಮದಲ್ಲಿ ನನ್ನದೇ ಆಗಿರ್ತಕ್ಕಂಥ ಸೇವೆ ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ರಿ. ಈ ಬಗ್ಗೆ ತಮ್ಮ ಮಾತುಗಳು.
ನನ್ನ ಸಂಗೀತ ಕಾರ್ಯಕ್ರಮದಲ್ಲಿ ಅಂಬಯ್ಯ ನುಲಿಯವರು ಒಳ್ಳೆಯ ಶರಣ ಸಾಹಿತ್ಯ, ಜಮಲ್ದಿನ್ನಿಯವರು ಉತ್ತಮ ಗಾಯಕರು, ಅವರು ವಚನಗಳು ಸಾಹಿತ್ಯಕ್ಕೆ ನಾನೇ ತಬಲ ಬರೆಸ್ತಿದ್ದೆ. ಆಮೇಲೆ ಒಳ್ಳೆ ಒಳ್ಳೆ ಮೌನೇಶ್ ಗವಾಯಿಗಳು ಮತ್ತು ಇನ್ನುಳಿದ ಎಲ್ಲ ಗವಾಯಿಗಳ ಜೊತೆ ಸಾಥ್ ಮಾಡಿದ್ದೀನಿ. ಗೋನಾಳ್ ಬಸವರಾಜಪ್ಪ ಒಳ್ಳೆ ಗಾಯಕರು.
ಈ ಒಟ್ಟಾರೆ ನಿಮ್ಮ ಒಂದು ಈ ಒಂದು ಕಲಾ ಜೀವನದ ಪಯಣವನ್ನು ನಾವು ಕೇವಲ ಒಂದು 10 ನಿಮಿಷ 20 ನಿಮಿಷದಲ್ಲಿ ಮೆಲುಕು ಹಾಕ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕಂದರೆ ಇದು ಸುದೀರ್ಘ 50 ವರ್ಷಗಳ ಒಂದು ನಿರಂತರ ಒಂದು ಒಂದು ಪಯಣದ ದೋಣಿ ಇದು. ಇದು ಒಂದೇ ಕಡೆ ನಾವು ಕಟ್ಟಿ ಹಾಕಿ ಇದನ್ನು ಇಷ್ಟು ಇಷ್ಟು ಅಂತ ಹೇಳಕ್ಕೆ ಸಾಧ್ಯತೆ ಇಲ್ಲ. ಅದು ಒಂದು ಮುಗಿಯದ ಪಯಣ ಅದು. ಹೀಗಾಗಿ ಎಷ್ಟು ಸಾಧ್ಯ ಅಷ್ಟನ್ನು ನಾವು ನಿಮ್ಮಿಂದ ಉತ್ತರವನ್ನು ಪಡೆಯುವಂಥ ಪ್ರಯತ್ನ ಮಾಡ್ತೀವಿ. ಮತ್ತೊಂದು ಒಂದು ಪ್ರಶ್ನೆ ನಿಮಗೆ ಕೇಳಬೇಕಂತ ನನಗನ್ನಿಸ್ತದ. ಕನ್ನಡದ.
ಕಂಠೀರವನೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರೊಂದನ್ನು ಕೂಡ ತಾವು ಪ್ರಶಂಸೆಗೆ ಒಳಗಾಗಿದ್ರಿ. ಒಂದು ನಾಟಕ ಕಂಪನಿಯಲ್ಲಿ ತಾವು ತಬಲಾ ಬಾರಿಸುವಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಆ ಒಂದು ಪ್ರದರ್ಶನದ ವೇದಿಕೆಯಲ್ಲಿ ನಿಮ್ಮ ಪಕ್ಕದಲ್ಲೇ ಕೂತು ನಿಮ್ಮ ನುಡಿಸೋದನ್ನು ಅವ್ರು ನೋಡ್ತಿದ್ರು ಅನ್ನುವಂಥದ್ದು ನಾವು ಕೇಳಿದ್ದೀವಿ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೇಕು.
ಅದು ಒಂದು ಊರಿನಲ್ಲಿ ಗೋಕಾಕ್ ಕಂಪ್ನಿ ಸಂಪತ್ತಿ ಸವಾಲ್ ನಾಟಕ ಆಡ್ತಿದ್ರು ಅವರು. ಯಾರು ಗೋಕಾಕ್ ಬಸವಣ್ಣಪ್ಪನವ್ರು ಅಂತೇಳಿ. ಆವಾಗ ಕಲೆಕ್ಷನ್ ಡಲ್ ಆಗಿಬಿಟ್ಟಿತ್ತು. ಎಲ್ಲಿ ಆ ಕ್ಯಾಂಪ್ನಲ್ಲಿ ಕಲೆಕ್ಷನ್ ಡಲ್ ಆದಾಗ ಏನು ಮಾಡಿದರು, ಏನಪ್ಪ ನಮ್ಮ ಈ ನಾಟಕಕ್ಕೆ ರಾಜ್ಕುಮಾರ್ ಕರೆಸಿಬಿಟ್ರೆ ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ ಅಂತ ಇದು ಮಾಡಿದರು. ಆಮೇಲೆ ನಾನು ಓಂಕಾರೇಶ್ವರ ನಾಟಕ ಸಂಘದಲ್ಲಿದ್ದೆ. ಇದ್ದಾಗ ಕೂಡ ಆವತ್ತು ಏನಾಗಿತ್ತು ಅಂತಂದರೆ, ಆವತ್ತು ಸಂಪತ್ತಿಗೆ ಸವಾಲು ನಾಟಕ, ಆ ಗೋಕಾಕ್ ಕಂಪ್ನಿ ನಾಟಕ ಮಾಲಕನ ಮಗ ಅವನು ಭದ್ರಿ ಪಾತ್ರ ಮಾಡ್ತಿದ್ದ. ಭದ್ರಿ ಪಾತ್ರನ ನೋಡ್ಬೇಕಂತೇಳಿ ರಾಜ್ಕುಮಾರ್ ಅದು ನೋಡಿದ ಮೇಲೆ ಸಂಪತ್ತಿಗೆ ಸವಾಲು ಚಿತ್ರ ತೆಗಿಬೇಕಂತ ಅವರು ಆ ಕೊಟ್ರೇಶ್ ಅಂತ ಒಳ್ಳೆ ಪಾತ್ರ ಮಾಡೋ, ಅಂಬುಜಮ್ ಅಂತೇಳಿ ಒಳ್ಳೆಯ ನಟಿ ಆಕಿ ಆ ಲಕ್ಷ್ಮಿ ಪಾಠ ಮಾಡ್ತಿದ್ಲು. ಮಾಡೋ ಕಾಲಕ್ಕೆ ಅಲ್ಲಿ ಆ ಕ್ಯಾಂಪಿಗೆ ಆಯ್ತು, ಭಯಂಕರ ನಡೀತು ನಾಟಕ ಸಂಪತ್ತೇ ಸವಾಲು. ಆವಾಗ ರಾಜ್ಕುಮಾರ್ ಏನು ಮಾಡಿದರು, ಅದನ್ನು ನೋಡ್ಬೇಕು ಅಂತೇಳಿ ಬಂದು ಬಂದು ಸೋಫಾ ಸೆಟ್ ಮೇಲೆ ಬಂದು ಕೂತ್ಕೊಂಡ್ರು. ಅದು ನನ್ನ ಕಡೆ ಹಾಕಿದ್ರು ಸೋಫಾ ಸೆಟ್ಟು. ನಿಂತು ಕೂತ್ಕೊಂಡಿದ್ರೆ ಅದು ಬಿಜಾಪುರ ಅಂತ ಒಂದು ಹಾಡು ಬರ್ತದೆ. ಬಿಜಾಪುರ ಅಂತ ಹಾಡು ಬಂದ್ರೆ ನಾನು ಬರೋದಿಲ್ಲ, ಹಾಡು ಬರೋಲ್ಲ.
ಅದನ್ನು ಆಡ್ತೀರೇನು? ಬರೋದಿಲ್ಲ.
ಆದ್ರೆ ಬಿಜಾಪುರ ಹಾಡಿಗೆ ತಬಲ ಬಾರಿಸಿದ್ದೀನಿ ಅಷ್ಟೇ. ಆಮೇಲೆ ಅದನ್ನೆಲ್ಲ ವರ್ಣನೆ ಮಾಡಿ ಹಾಡೋ ಕಾಲಕ್ಕೆ ಈ ಹಿಂಗೆ ನಾನು ನೋಡ್ತಿದ್ರು. ಆಮೇಲೆ ಲಯ ನಡೆದಾಗ ರಾಜ್ಕುಮಾರ್ ನನಗೆ ಡುಬ್ಬ ಚಪ್ಪರಿಸ್ತಿದ್ರು. ಆ ಹಾಡಿನ ಸರಿ ಮಾಡ್ಬೇಕಲ್ಲ. ಆಮೇಲೆ ಆ ಹಾಡು ಮುಗಿದು ಅಂಬುಜಮ್ಮ ಅವರು ಅಲ್ಲಿ ಒಳಗೆ ಹೋದರು. ಕೊಟ್ರೇಶ್ ಅವ್ರು ಒಳಗೆ ಹೋದ್ಮೇಲೆ ನನಗೆ ಮೈ ದಡಿವಿ ಹಿಂಗೆ ದೊಡ್ಡ ಬೇರೆ ಡುಬ್ಬ ಚಪ್ಪರಿಸಿ, ಭಾಳ ಚೆನ್ನಾಗಿ ಬಾರಿಸ್ತೀವಿ ಬಿಜಾಪುರ ಹಾಡಿಗೆ, ಭಾಳ ಚೆನ್ನಾಗಿ ಬಾರಿಸ್ತೀಯ ಅಂತ ಹೇಳಿ ಡುಬ್ಬ ತೆಗೆದ್ರು. ನೀನು ಇನ್ನು ಮೇಲೆ ಶರಣಕುಮಾರನಾಗಿರ್ಬೇಕು, ಶರಣಪ್ಪ ಬೇಡ, ಶರಣಕುಮಾರನಾಗಿ ರಂಗಭೂಮಿ ಕ್ಷೇತ್ರದಲ್ಲಿ ನೀನು ಕೆಲಸ ಮಾಡ್ಬೇಕಂತ ಹೇಳಿದ್ರು
ಅಂದರೆ ಈ ಶರಣಕುಮಾರ್ ಅನ್ನುವಂಥ ಪದವಿ ಡಾಕ್ಟರ್ ರಾಜ್ಕುಮಾರ್ ಇಂದ ನಿಮಗೆ ವರದಾನ ಆಗಿರೋದು.
ರಾಜ್ಕುಮಾರ್. ಹ್ಞೂ.
ನಿಜವಾಗ್ಲೂ ಭಾಳಷ್ಟು ಖುಷಿ ಅನಿಸ್ತದೆ. ಯಾಕಂದ್ರೆ ಇಂಥ ಒಂದು ಪುಣ್ಯ ಯಾರಿಗೂ ಸಿಗಲ್ಲ. ಈ ನಾಡು ಕಂಡ ಅಪರೂಪದ ಶ್ರೇಷ್ಠ ನಟರು, ಪದ್ಮಭೂಷಣ, ಆಮೇಲೆ ಗಾನಗಂಧರ್ವ, ಕನ್ನಡದ ಕಂಠೀರವ, ಏನೆಲ್ಲ ಒಂದು ಬಿರುದುಗಳನ್ನು ಪಡೆದಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪ್ರಶಂಸೆಗೆ ಒಳಗಾಗಿದ್ದೀರಿ ಅಂತ ಕೇಳಿದ್ರೆ ನಮಗೆಲ್ಲ ಮೈ ರೋಮಾಂಚನ ಅನಿಸ್ತದೆ. ನಿಜವಾಗಲೂ ನೀವು ಕೂಡ ಭಾಳಷ್ಟು ಪುಣ್ಯವಂತರಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಒಂದು ಮಾತು, ಸುಭದ್ರಮ್ಮ ಮನ್ಸೂರ್ ಅಂತೇಳಿ ಒಬ್ಬ ಶ್ರೇಷ್ಠ ಅಭಿನೇತ್ರಿ, ಪೌರಾಣಿಕ ನಾಟಕದ ರಕ್ತರಾತ್ರಿ ಅಂತ ನಾಟಕ ಅಂತ ಅಂದಾಗ ಸುಭದ್ರಮ್ಮ ಮನ್ಸೂರ್ ಅವರು ನಮಗೆ ನೆನಪಾಗ್ತಾರೆ. ಆ ಸುಭದ್ರಮ್ಮ ಮನ್ಸೂರ್ ಅವರ ಒಡನಾಡಿಯಾಗಿ ತಾವು ಕೂಡ ತಬಲವನ್ನು ನುಡಿಸಿದ್ದೀರಿ ಅನ್ನುವಂಥ ಮಾತು ಕೇಳಿದ್ದೀನಿ. ಈ ಬಗ್ಗೆ ಅವರೊಟ್ಟಿಗೆ ಯಾವ್ಯಾವ ನಾಟಕಗಳಲ್ಲಿ ನೀವು ತಬಲ ನುಡಿಸಿದ್ದೀರಿ?
ರಂಗಭೂಮಿ ಕ್ಷೇತ್ರದಲ್ಲಿ ರಕ್ತರಾತ್ರಿ ದ್ರೌಪದಿ ಪಾತ್ರ ಸುಭದ್ರಮ್ಮಕ್ಕ ಅವರು ಮಾಡೋರು. ಮಾಡಿದಾಗ ತಾ ಕುಣಿಯೊಳ್ಳೆ ದೈತ್ಯರುಂಡ ಮಾರಿ ಅಂತ ಒಂದು ಹಾಡು.
ಅದು ಏನೋ ಒಂದು ಪೌರಾಣಿಕದ ಒಂದು ಯಾವ್ದಾದ್ರು ನಿಮಗೆ ಗೊತ್ತಿರುವ ಹಾಗೆ ಒಂದು ನುಡಿ. ಹಾಂ.
ಅದನ್ನ ಹಾಡು ಅವ್ರು ಹಾಡೋರು. ಆದಮೇಲೆ ಶರಣಪ್ಪ ನೀ ಆ ಟೇಕ್ ಹಿಡಿದ್ಬಿಟ್ರೆ ನನಗೆ ಹಾಡೋಕೆ ಇನ್ನೂ ಭಾಳ ಹುರುಪು ಬರ್ತದೆ ಅಂತೇಳಿ ನಾನು ಮತ್ತೆ ಪುನರುಪಿ ಹೇಳಿ ಇದೇ ಟೇಕೆ ಬಾರ್ಸ ಅಂತ ಹೇಳ್ತೀವಿ. ಆ ಟೇಕೆ ಹಿಡಿದು ನಾವು ಬಾರಿಸಿದ ಕೂಡಲೇ ತಾ ಕುಣಿಯೊಳೆ ಕಾಳೆ ಅಂತ ಎತ್ತಿದ ಮೇಲೆ ಪದ ಅದು ಜಲ್ದಿ ಬಿಡ್ತಿದ್ದಿಲ್ಲ. ಅದು ಹಾಡಿ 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 ಇದಾಗಿಬಿಡ್ತಿತ್ತು. ಆಮೇಲೆ ರಕ್ತರಾತ್ರಿ ನಾಟಕದಲ್ಲಿ, ಆಮೇಲೆ ಸಾಮಾಜಿಕ ನಾಟಕದಲ್ಲಿ ಅವರು ಯಾವ ಹಾಡು ಹಾಡಿದ ಸಹಿತ ಭಾಳ ಚಂದ ಬಾರಿಸ್ತಿದ್ದೆ. ನನಗೆ ಸುಭದ್ರಮ್ಮಕ್ಕ ಅಲ್ಲಿ ಪಾಠ ಮಾಡ್ತಾ ಕಾರ್ಯಕ್ರಮ ಇಡಿಸಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚಿದೊಡಿ ಅಂತಯ್ಯ.
ನಾವು ಸಣ್ಣವರ ಕಾಲಕ್ಕೆ ಆಕಾಶವಾಣಿಯಲ್ಲಿ ಹಾಡನ್ನು ಕೇಳ್ತಿದ್ವಿ ನಾವು.
ಇಂಥ ಸುಭದ್ರಮ್ಮನವ್ರನ್ನ ನಾವು ಮರೆಯೋಕ್ಕಾಗಲ್ಲ. ಆದ್ರೆ ಸಹಿತ ಈಗ ಆ ಸುಭದ್ರಮ್ಮನವ್ರು ಹೋದ ಮೇಲೆ ಆದೋನಿ ವೀಣಾ ಅಂತೇಳಿ ಆಕಿ ಒಳ್ಳೆ ಒಳ್ಳೆ ಹಾಡುಗಾರಿಕೆ ಮಾಡ್ತಿದ್ಲು. ಆದ್ರೆ ಆ ಸ್ವೀಟ್ನೆಸ್ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಆಮೇಲೆ ಇನ್ನೊಂದು ಏನಂದ್ರೆ ನನಗೆ ಬರೀ ನಾಟಕದ ತಬಲ ಬಾರಿಸೋದಷ್ಟಲ್ಲ, ಪಾತ್ರ ಮಾಡ್ಬೇಕನ್ನೋ ಚಟ.
ಹ್ಞೂ
ರಕ್ತರಾತ್ರಿಯಲ್ಲಿ ಉತ್ತರೆ ಪಾತ್ರ ಮಾಡಿದೆ.
ಹ್ಞೂ
ಅಲ್ಲಿ ಅವಾಗ ಕಂಬರ ಪರಪ್ಪ ಅಂತೇಳಿ ಅಶ್ವತ್ಥಾಮನ ಪಾತ್ರ ಮಾಡಿದ್ದ.
ಹ್ಞೂ
ಎಲ್ಲಿ ಕವಿತಾ ಎಲೆ ಉತ್ತರೆ ದಿನ ಮೂರು ಕಳೆದೊಳಗಾಗಿ ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ ಅಂದ ಕೂಡಲೇ ಎಂತಿನೇ ದಿನವದ ಭಗವತ್ ಸಿದ್ಧ ಅಂತ ಹಾಡು ಹಾಕಿರ್ಬೇಕು. ಆ ಹಾಡು ಎತ್ತಿದ ಕೂಡಲೇ ನನಗೆ ಸ್ಫೂರ್ತಿ ಬಂದ್ಬಿಡೋದು. ಬಂದ ಕೂಡಲೇ ಏನು ಇಲ್ಲಿ ಏನು ಉಚ್ಚಿರ ಇದ್ದಂಗೆ ಜಗ್ಗಿ ಬಾರಿಸ್ಬಿಡೋದು ಚಟ. ಅದಾಯಿತು. ಆದಮೇಲೆ ಅದು ರಕ್ತರಾತ್ರಿ ಆಯಿತು. ಆ ವೀರಭೀಮನ ನಾಟಕದಲ್ಲಿ ಪಾತ್ರ ಮಾಡ್ಬೇಕಂತ ನನಗೆ ಇಷ್ಟ ಆಯಿತು. ಅಭಿಮನ್ಯು ಪಾತ್ರ ಮಾಡಿದೆ. ಜನಲಜ್ಜೆಯನ್ನು ಮನಲಜ್ಜೆಯನ್ನು ತಲೆಗೆ ಸುತ್ತಿಕೊಂಡು ದ್ರೌಪದಿ ಮಾತೆ ಕೇಶಕಾಪಕ್ಕೆ ಕೈ ಹಾಕಿದ ದುಶ್ಯಾಸನ ಪಾತಕಿ ಕೈಗಳಿಗೆ ಈಗ ರಾಜಕೀಯ ಬರುವುದೇ ಅಂತ ಒಂದು ಡೈಲಾಗ್ ಹೇಳ್ತದೆ. ಹೇಳಿದಾಗ ಡಿ ದುರ್ಗಾದಾಸ್ ನಮ್ಮಲ್ಲಿ ನಾಟಕ ಬಂದಿದ್ದ.
ಹ್ಞೂ.
ಅಲ್ಲಪ್ಪ ನೀನು ಯಾರು ಡೈರೆಕ್ಷನ್ ತಗೊಂಡು ಪಾಠ ಮಾಡಕತ್ತಿ ಅಂತ ಕೇಳಿದ್ರು. ಯಾರು ಎಲ್ಲಿ ಒಳಸಿದ್ದೆ ನೋಡಿ ನನಗೆ ಡೈರೆಕ್ಷನ್ ಕೊಟ್ಟಾರ್ರಿ ಆ ನಾಟಕಕ್ಕೆ. ಅವ್ರ ಡೈರೆಕ್ಷನ್ ಹೇಳಿದಂಗೆ ನಾವು ರಕ್ತರಾತ್ರಿ ನಾಟಕದಲ್ಲಿ ಪಾತ್ರ ಇದು ವೀರಭಿಮನ್ಯು ನಾಟಕದಲ್ಲಿ ಅಭಿಮನ್ಯು ಪಾತ್ರ ಮಾಡಿದೆ ಅಂತ ಹೇಳಿದೆ. ಹೇಳಿದ ಸಹಿತ ಸುಮ್ಮನೆ ಮತ್ತೆ ಇನ್ಮೇಲೆ ಇದು ಬರೀ ತಬಲ ಬಾರಿಸು ಈ ನಾಟಕದ ಬೇಡ ಅಂತ ದುರ್ಗಾದಾಸರು ಏನ್ರಿ.
ಅಂದರೆ ತಬಲಾ ನುಡಿಸೋದ್ರ ಜೊತೆ ಜೊತೆಗೆ ಒಳ್ಳೆ ನಟರಾಗಿ ಕೂಡ ನೀವು ಅಭಿನಯ ಮಾಡಿದ್ದೀರಿ.
ಹಾಂ ಮಾಡಿದ್ದೀವಿ.
ನಾವು ಕೇಳಿಪಟ್ಟಿವಿ ನೀವು ಒಂದು ಕಾಲಕ್ಕೆ ಒಳ್ಳೆ ಡ್ಯಾನ್ಸರ್ ಆಗಿದ್ದೀರಿ ಅಂತ ಕೇಳಿ, ಅದು ನಿಜನಾ?
ಹೌದು. ನನಗೇನಿಲ್ಲ, ಮೊದಲೇದು ಏನಂದ್ರೆ ಹಾಲಾಪುರ್ನಲ್ಲಿ ಗೃಹಲಕ್ಷ್ಮಿ ಅಂತ ಒಂದು ನಾಟಕ. ಆಮೇಲೆ ಎಲ್ಲ ಸ್ವಾಮಿಗಳು ಅವರು ಇವರು ಯಾರು ಸಗರಪ್ಪ ಅಂತ ಹೇಳಿ ಅವರೆಲ್ಲ ಪಾತ್ರ ಮಾಡಿದರು.
ಹೌದು.
ಆಮೇಲೆ ನಮ್ಮ ಒಬ್ಬರು ಸ್ವಾಮಿಗಳು ರಾಯಚೂರಾಗಿರ್ತಾರಂತ ವೀರಭದ್ರ ಸ್ವಾಮಿ ಅವರು ಪಾಠ ಮಾಡಿದರು.
ವೀರಭದ್ರಯ್ಯ.
ನಾನು ಕಾಶ್ಮಿ ಅಂತ ಒಬ್ಬ ಯಾರೋ ಮಸ್ಕೆಗ ಅವನಿಗೆ ಡ್ಯಾನ್ಸ್ ಮಾಡ್ಕೊಂಡು ಚಟ, ಅವನು ಸಹಿತ ಕಂಬಾರ ಕಮಲ ಅಂತ ಇಟ್ಕೊಂಡಿದ್ರು ಸರ್. ಇಲ್ಲಿ ಬಂದು ಅವ್ನು ಡ್ಯಾನ್ಸ್ ಮಾಡಿದ, ನಾನು ಮಾಡಿದೆ. ಮಾಡಿದ ಕೂಡಲೇ ಒಬ್ಬ ಡ್ಯೂಟಿ ಬಂದಂಥ ಪೊಲೀಸ್ ತಲೆ ಕೆಡಿಸ್ಬಿಟ್ಟರು.
ಹ್ಞೂ ನಿಜವಾಗ್ಲೂ ಭಾಳಷ್ಟು ಖುಷಿ ಅನಿಸುತ್ತೆ ನಮಗೆ. ಯಾಕಂದರೆ ನೀವು ತಬಲಾದ ವಾದನದ ಜೊತೆಗೆ ಒಳ್ಳೆ ನಟರು ಕೂಡ, ಒಳ್ಳೆ ಡ್ಯಾನ್ಸರ್ ಕೂಡ, ಹಾಗೆಯೇ ಕೂಡ ಎಲ್ಲರಲ್ಲಿ ಕೂಡ ಪ್ರೀತಿ ವಿಶ್ವಾಸದಿಂದ ಒಂದು ಒಂದು ಶರಣತ್ವದ ಭಾವನೆಯಿಂದ ನೀವೆಲ್ಲರೂ ಕೂಡ ಒಡನಾಡಿಯಾಗಿ ಈ ಭಾಗದಲ್ಲಿ ಭಾಳ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥವ್ರು ತಾವುಗಳು. ಆ ಒಂದು ಸಂದರ್ಭದಲ್ಲಿ ಒಂದು ಸದಾಭಿರುಚಿ ಏನು ನಾಟಕಗಳು ಏನು ಬರ್ತಿದ್ವು ಅಂತ ಹೇಳಿದೆ ನಾನು. ಆ ಒಂದು ಸಂದರ್ಭದಲ್ಲಿ ಕೂಡ ಒಳ್ಳೊಳ್ಳೆ ಅಭಿನೇತ್ರಿಯರು, ನಟಿಯರು ಆವಾಗ ಏನಂತಂದರೆ ಸಂಭಾವನೆಗಾಗಿ ಅವರು ಅಭಿನಯ ಮಾಡ್ತಿದ್ದಿಲ್ಲ. ಅವರು ತಮ್ಮ ಒಂದು ಅಭಿನಯವನ್ನು ಯಾವತ್ತು ಶಾಶ್ವತ ಉಳಿಬೇಕು, ಜನಮಾನಸದಲ್ಲಿ ತಮ್ಮ ಹೆಸರು ಯಾವತ್ತು ಶಾಶ್ವತ ಉಳಿಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಿದ್ರು. ಆ ರೀತಿಯಾಗಿ ನಿಮ್ಮ ಮೇಲೆ ಪ್ರಭಾವಿಸಿರುವಂಥ, ನೀವು ಕಂಡಿರುವಂಥ ಅಂಥ ಅಪರೂಪದ ನಟಿಯರ ಹೆಸರುಗಳನ್ನು ಹೇಳಿ.
ದಾವಣಗೆರೆ ವನಮಾಲ ಅಂತೇಳಿ ಒಳ್ಳೆ ನಟಿ, ಆಮೇಲೆ ಟಿ ಮಧುರ ಅಂತೇಳಿ ಒಳ್ಳೆ ಡ್ಯಾನ್ಸರು, ಕಂಪ್ನಿ ವಾದ್ರಾಜ್ ಅಂತೇಳಿ ಪೆಟ್ಟಿಗೆ ಮಾಸ್ಟರು. ಅವರು ಡೈರೆಕ್ಷನ್ ಕೊಡ್ತಿದ್ರು ಯಾರಿಗೆ? ಮಧುರ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಸರಿ ಅಂತೇಳಿ ಒಂದು ಡ್ಯಾನ್ಸು ಭರತನಾಟ್ಯ ಕೂರಿಸ್ಬಿಟ್ಟಿದ್ರು. ಆದರೂ ಅವಳು ಒಳ್ಳೆ ಡ್ಯಾನ್ಸರು. ಯಾರು? ಮಧುರ, ಟಿ ಮಧುರ ಹೊಸಪೇಟೆ ಅಂತೇಳಿ. ಆಕೆ ಅಭಿನಯ ಇಲ್ಲಿ ನಾವು ನಾವು ತಬಲ ಬೋಲ್ಸ್ಕೊಂಡು ಬಾರ್ಸೋಕಿಲ್ಲ. ದಿದ್ದಿ ದಿರ್ಗಡದ ದಂಗನ್ನ ಕೈತಿ ಕಥ ಗಿಗಿ ತಿಡಿ ಕಥ ಕಥಗಿನ ಧಾ ಕಥ ಗಿಗಿ ತಿಡಿ ಕಥ ಕಥಗಿನ ಧಾ ಕಥ ಗಿಗಿ ಕಥ ಗಿಗಿ ತಿಡಿ ಕಥ ಕಥಗಿನ ಧಾ ಅಂತ ಮೂರು ಸಲ ಮುಕ್ತ ಕೊಟ್ಟ ಮೇಲೆ ಅವಾಗ ಭರತನಾಟ್ಯ ಮಾಡೋಕೆ ಚಾಲು ಮಾಡ್ತಾರೆ. ಒಳ್ಳೆ ಡ್ಯಾನ್ಸರು. ಈಗ ಬಾರಿಸೋದು ಕವಾಲಿ.
ಮತ್ತು ಅಭಿನಯವನ್ನು ನಾವೆಲ್ಲರೂ ನೋಡಿರುವಂಥದ್ದು ಕೂಡ ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ಕೋತೇನೆ. ಹಾಗೆಯೇ ಕೂಡ ನಿಮಗೆ ಈ ಒಂದು ಇಷ್ಟೆಲ್ಲ ನಿಮ್ಮ ಕಲಾ ಜೀವನದ ಉದ್ದಕ್ಕೆ ಇಷ್ಟು ದೊಡ್ಡ ಪಯಣ ಐತಿ. ಈಗ ನಿಮ್ಮ ಒಂದು ಪ್ರತಿಭೆಯನ್ನು, ನಿಮ್ಮ ಒಂದು ಕಲೆಯನ್ನು ಗುರುತಿಸಿ ಸ್ಥಳೀಯ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು, ನಿಮಗೆ ಯಾವುದೇ ರೀತಿಯಾದಂಥ ಪ್ರಶಸ್ತಿಗಳು ಅಥವಾ ಬಹುಮಾನ ಪುರಸ್ಕಾರ ಯಾವುದಾದ್ರು ದೊರಕಿದ್ರೆ ಆ ಬಗ್ಗೆ ಒಂದಿಷ್ಟು ಮಾತಾಡಿ.
ಪ್ರಶಸ್ತಿಗಳ ಸರಮಾಲೆಯನ್ನೇ ಹಾಕಿಬಿಟ್ಟಿದ್ದಾರೆ.
ಡಾಕ್ಟರ್
ಯಾರು ಹೇಳ್ಬೇಕು? ಡಾಕ್ಟರ್ ರಾಜ್ಕುಮಾರ್.
ಹೌದು, ಅದ್ರ ಮುಂದೆ ಯಾವುದೇ ಪ್ರಶಸ್ತಿ.
ಅವ್ರ ಆಮೇಲೆ ಗುಡುಗುಂಟೆ ಆಸ್ಥಾನದಲ್ಲಿ ಅಂಬರೀಷ್ ನಾಯಕರು MP ಅವರು, ಅವರು ಸಹಿತ ನನಗೆ ಪ್ರಶಸ್ತಿ ಪತ್ರ ಕೊಟ್ಟು ಸನ್ಮಾನ ಮಾಡಿದರು. ಆಮೇಲೆ ಅಂಬರೀಷ್ ನಾಯಕರು, ಆಮೇಲೆ ದೊರೆಗಳು, ಅಂಬರೀಷ್ ನಾಯಕರ ಹಳೆಯಂದರು, ಅವ್ರ ದೊರೆಗಳು ತಮ್ಮ ಮನೆಗೆ ಕರೆಸಿ ದರ್ಬಾರ್ನಲ್ಲಿ ಇದು ಮಾಡಿಸಿ ಮತ್ತು ಮೃಷ್ಟಾನ್ನ ಭೋಜನ ಮಾಡಿಸಿ ಮತ್ತು ಅವರು ತಮ್ಮ ದರ್ಬಾರದಿಂದ ನಮ್ಮ ದರ್ಬಾರದ ಕಲಾವಿದರು ಇವರು, ಆಸ್ಥಾನ ಪಂಡಿತರು ಯಾರು ನಮ್ಮ ತಂದೆಯವರು ಸಹಿತ ಅಲ್ಲಿ ತಬಲಾ ಬರ್ಸ್ಲಿಕ್ಕಿದ್ರು ಆಸ್ಥಾನದಾಗ. ನಮ್ಮ ದರ್ಬಾರದ ಅಭಿಮಾನಿಗಳಂತ ಹೇಳಿ ತನಗೆ ಅವರು ಪ್ರಶಸ್ತಿ ಕೊಟ್ಟದ್ದಲ್ದ ಆಮೇಲೆ ಒಂದು 5,001 ರೂಪಾಯಿ ಸಂಭಾವನೆ ಕೊಟ್ಟರು. ಏನು ಅಂಥ ದೊರೆಗಳು.
ಆಮೇಲೆ ಇನ್ನೊಂದು, ನಿಮಗೆ ನಿಮ್ಮ ಒಂದು ಪ್ರತಿಭೆಯನ್ನು, ನಿಮ್ಮ ಒಂದು ಕಲೆಯನ್ನು ಗುರುತಿಸುವಂಥ ಪ್ರಯತ್ನ ಇವತ್ತು ನಮ್ಮ ಸಮಾಜದಿಂದ ಆಗಬೇಕು, ಜನಪ್ರತಿನಿಧಿಗಳಿಂದ ಆಗಬೇಕು, ಸರ್ಕಾರದಿಂದ ಆಗಬೇಕು. ಆದಾಗ್ಯೂ ಕೂಡ ಇಲ್ಲಿವರೆಗೆ ನಿಮಗೆ ಆ ಥರದಂಥ ರಾಜ್ಯೋತ್ಸವ ಪ್ರಶಸ್ತಿ, ವಿಶೇಷವಾಗಿ ಜಿಲ್ಲೆಯ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಪ್ರಶಸ್ತಿಗಳು ನಿಮಗೆ ಸಿಗಬೇಕು. ಈ ನಿಟ್ಟಿನೊಳಗೆ ಆ ಥರನಾದಂಥ ಒಂದು ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಸರ್ಕಾರ, ಜನಪ್ರತಿನಿಧಿಗಳು, ನಮ್ಮ ಭಾಗದ ಶಾಸಕರಾಗಿರ್ಬೋದು, ನಮ್ಮ ಭಾಗದ MPಗಳಾಗಿರ್ಬೋದು, ನಮ್ಮ ಭಾಗದ MLCಗಳಾಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರೂ ಇಂಥ ಅಪರೂಪದ ಒಬ್ಬ ಕಲಾವಿದನಿಗೆ ಇಲ್ಲಿವರೆಗೆ ಜಿಲ್ಲಾ ಮಟ್ಟದಲ್ಲಿ ಕೊಡುವಂಥ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವತ್ತಿಗೆ ಸಿಗದೇ ಇರುವಂಥದ್ದು ಕೂಡ ಒಂದು ದುರಂತ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ಇವರಿಗೆ ಇವರ ಒಂದು ಯೋಗ್ಯತೆಗೆ, ಇವರ ಒಂದು ಪ್ರತಿಭೆಗೆ, ಇವರ ಒಂದು ಕಲೆಗೆ ನಿಜವಾಗಲೂ ಡಾಕ್ಟರ್ ರಾಜ್ಕುಮಾರ್ನಂಥ ಒಬ್ಬ ಶ್ರೇಷ್ಠ ಕಲಾವಿದನಿಂದ ಪ್ರಶಂಸೆಗೆ ಒಳಗಾಗಿರುವಂಥ ನಮ್ಮ ಈ ಭಾಗದ ಕೌತಾಳ ಭಾಗದ ಈ ಕಲಾವಿದರಿಗೆ ನಿಜವಾಗಲೂ ಮುಂದಿನ ವರ್ಷದಲ್ಲಿ ಬರುವಂಥ ರಾಜ್ಯೋತ್ಸವದ ಒಂದು ಸಂದರ್ಭದಲ್ಲಿ ಜಿಲ್ಲೆಯ ರಾಜ್ಯೋತ್ಸವ ಪ್ರಶಸ್ತಿ ಸಿಗುವಂತಾಗಬೇಕು. ತದನಂತರ ಮುಂದಿನದಾಗಿ ರಾಜ್ಯ ಮಟ್ಟದಲ್ಲಿ ಸಿಗುವಂಥ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇಂಥ ಕಲಾವಿದರಿಗೆ ಸಿಕ್ಕರೆ ಮಾತ್ರ ಆ ಒಂದು ಸರ್ಕಾರ ಕೊಡುವಂಥ ಪ್ರಶಸ್ತಿಗಳಿಗಾಗಿರ್ಬೋದು, ಸರ್ಕಾರ ಕೊಡುವಂಥ ಒಂದು ಬಹುಮಾನಕ್ಕೆ ಅದಕ್ಕೊಂದು ಬೆಲೆ ಬರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಾಳಷ್ಟು ಅಪರೂಪವಾಗಿ ಇಂಥ ಒಂದು ಪ್ರಯತ್ನವನ್ನು ಈ ಒಂದು ಕಲಾವಿದರನ್ನ ಗುರುತಿಸುವಂಥದ್ದಾಗಿರ್ಬೋದು, ಈ ಕಲಾವಿದರ ಒಂದು ಅಪರೂಪದ ಸಂದರ್ಶನವನ್ನು ಕೂಡ ಮಾಡುವಂಥ ಸುವರ್ಣಾವಕಾಶವನ್ನು ಇವತ್ತು ಪಾಟೀಲ್ ನ್ಯೂಸ್ ಅಲರ್ಟ್ ಆಲಾಪುರ್ ಮಾಡ್ತಾ ಇದ್ದೇನೆ. ನಿಜವಾಗಲೂ ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ, ಈ ಸಂದರ್ಶನ ಸಮಯದಲ್ಲಿ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ, ಇವತ್ತಿನ ಸಂದರ್ಶನದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಶರಣಕುಮಾರ್, ಶರಣಪ್ಪ ಎನ್ನುವಂಥದ್ದು ಶರಣಕುಮಾರ್ ಆಗೈತೆ ಅಂತಂದರೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರಂತ ಕೊಟ್ಟಿರುವಂಥ ವರಪ್ರಸಾದ ಅಂತ ಭಾವಿಸ್ಕೊಳ್ತಾ, ಶರಣಕುಮಾರ್ ಅವರಿಗೆ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲವೂ ಸಿಗಲಿ ಅಂತ ಶುಭ ಹಾರೈಸ್ತಾ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ಇವರಿಗೆ ಆಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿ.
ಇಲ್ಲಿಯವರೆಗೆ ನಮ್ಮ ನಾಡು ಕಂಡಿರ್ತಕ್ಕಂಥ ಸಾಧಕರ ಸಾಲಿನಲ್ಲಿರ್ತಕ್ಕಂಥ ಸಾಧಕರಾದ ಶರಣಪ್ಪನವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಅಭಿಮಾನದಿಂದ ಶರಣಕುಮಾರ್ ಆಗಿರ್ತಕ್ಕಂಥ ನಮ್ಮ ಭಾಗದ ಶರಣಕುಮಾರ್ ಅವರು ಇಲ್ಲಿಯವರೆಗೆ ಸುದೀರ್ಘವಿರ್ತಕ್ಕಂಥ ತಮ್ಮ 60 ವರ್ಷದ ಕಲಾ ಸಂಚಿಕೆಯನ್ನು ಹಂಚಿಕೊಂಡಿದ್ದು ನಮ್ಮ ಚಾನಲ್ಗೂ ನಮಗೂ ಹೆಮ್ಮೆಯ ವಿಚಾರ. ಯಾಕಂದ್ರೆ ನಾವು ಕೂಡ ಒಂದು 5ನೇ ಕ್ಲಾಸಿಂದ ಗೊತ್ತು ನಮ್ಮ ಗ್ರಾಮದಲ್ಲಿ ಅವರೆಲ್ಲ ನೋಡ್ತಾ ಇದ್ವಿ. ಅಂತ ಕಲಾವಿದರನ್ನ ಇವತ್ತು ನಾವು ಸಂದರ್ಶಿಸಿ ಒಂದು ಪರಿಚಯ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡಿವಿ. ಸರ್ಕಾರ ಕೂಡ ಅವರಿಗೆ ಒಂದು ಸಾಧನೆಗೆ ಸಹಕಾರ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಆಗಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಒಂದು ಚಾನಲಿಂದ ಅವ್ರಿಗೆ ಚಿಕ್ಕದಾಗಿರ್ತಕ್ಕಂಥ ಗೌರವ ಅವ್ರು ಸ್ವೀಕರಿಸಬೇಕಾಗಿ ನಾವು ಕೇಳ್ಕೊಳ್ತೇವೆ.
ಸರ್, ಸರ್.
ಸರ್, ಸ್ವಲ್ಪ ಹತ್ರ ಹೋಗ್ರಿ.
ಇರಲ್ಲಮ್ಮ, ಚಾನ್ಸ್ ಬರ್ರಿ ಸರ್, ಮುಂದೆ ಬರ್ರಿ. ಫೋಟೋ ತಗ ವಿಡಿಯೋ.
ಹಾಂ ಸರ್.
ಓಕೆ, ವಿಡಿಯೋ ಆಯ್ತಾ?
Okay sir.
ನೀ ಬಾ, ನಾ ತೆಗಿತೀನಿ ಬಾ.
ಇರಲಿ ಸರ್, ನೀವು ಬೇಡ ಸರ್, ಪರವಾಗಿಲ್ಲ ಸರ್, ನೀವು ಇದು ಮಾಡಿರಿ ಸರ್.
ಆಯ್ತು.